boarwel ಕೊರಿತ ತೂರಾಟವನ್ನ ಮಾಡಲಾಗಿದೆ. Dakshina kannada ದ ಪುತ್ತೂರಿನ ಬಿಂದು ನೀರಿನ ಫ್ಯಾಕ್ಟರಿ ಬಳಿ ಒಂದು ಘಟನೆ ನಡೆದಿದೆ. boarwel ಕೊರಿತಾ ಇದ್ದಂತ ಲಾರಿ ಮೇಲೆಗೆ ಕಲ್ಲು ತೂರಾಟವನ್ನ ಮಾಡಿರುವಂತದ್ದು. Dakshina kannada ದ ಪುತ್ತೂರಿನ ಬಿಂದು ನೀರಿನ ಫ್ಯಾಕ್ಟರಿ ಬಳಿ ಈ ಒಂದು ಘಟನೆ ನಡೆದಿದೆ. ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಕಲ್ಲು ತೂರಾಟದಲ್ಲಿ ಭಾಗಿಯಾಗ್ಬಿಟ್ಟಿದ್ದಾರೆ. ಅನಂತರ ಎರಡೂ ಕಡೆಯಿಂದ ಪರಸ್ಪರ ಕಲ್ಲು ತೂರಾಟವನ್ನ ಮಾಡಲಾಗಿದೆ ಅನ್ನುವಂತ ಆರೋಪ ಇದೆ. ಫ್ಯಾಕ್ಟರಿಗೆ ಸೇರಿದ ಬೋರ್ವೆಲ್ಗಳನ್ನ ಫ್ಲಶ್ ಮಾಡ್ತಿದ್ದಂತ ವೇಳೆ ಈ ಘಟನೆ ನಡೆದಿದೆ. ಹೊಸ ಬೋರ್ ಕೊರೆಯಲಾಗ್ತಿದೆ ಅಂತ ಆರೋಪವನ್ನ ಕೂಡ ಮಾಡಲಾಗ್ತಾ ಇದೆ. ಪುತ್ತೂರು ಠಾಣೆಯಲ್ಲಿ ಎರಡೂ ಕಡೆ ಗುಂಪಿನಿಂದ ಪ್ರತ್ಯೇಕ ದೂರು ದಾಖಲಾಗಿದೆ. ಪರಸ್ಪರ ಕಲ್ಲು ತೂರಾಟವೂ ಆಗಿದೆ. ಈಗ ಇಬ್ರು ಕೂಡ ಪ್ರತ್ಯೇಕವಾಗಿ ದೂರನ್ನು ಕೂಡ ದಾಖಲಿಸಿಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಏನ್ ಪ್ರಾಬ್ಲಮ್ ಇದು? ಸಣ್ಣ ಸಣ್ಣ ಮಕ್ಕಳೆಲ್ಲ ಕಲ್ಲು ತೂರಾಟ ಮಾಡ್ತಾ ಇದ್ದಾರೆ. ಆಕ್ಚುಲಿ ಆಗಿದ್ಯೇನು?
ಆ ನೀತಿ ಇದು ನಿನ್ನೆ ನಡೆದಿರುವಂತದ್ದು ಪುತ್ತೂರು ಭಾಗದಲ್ಲಿ ಬಿಂದು ಫ್ಯಾಕ್ಟರಿ ಅನ್ನುವಂಥ ನೀರಿನ ಫ್ಯಾಕ್ಟರಿ ಇದೆ. ಸಾಕಷ್ಟು ಒಂದು ಜಿಲ್ಲೆಯಲ್ಲಿ ಪ್ರಸಿದ್ಧತೆಯನ್ನ ಪಡೆದಿರುವಂತಹ ಒಂದು ಫ್ಯಾಕ್ಟರಿ. ಅದೇ ಪುತ್ತೂರು ಭಾಗದ ಪುರುಷರ ಕಟ್ಟಲ್ಲಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ಇದೊಂದು ನಡೆದಿರುವಂತದ್ದು ಘಟನೆ. ಅನ್ಯಕೋಮಿನ ಸಂಘಟನೆಗೆ ಸೇರಿದಂತ ಗುಂಪಿನವರು ಈ ಕಲ್ಲು ತೂರಾಟವನ್ನ ಮಾಡಿದ್ದಾರೆ ಅಂತ. ಈ ಬಿಂದು ಫ್ಯಾಕ್ಟರಿ ಅವರು ಏನಿದ್ದಾರೆ ಅಲ್ಲಿ ಒಂದು ಸಮೀಪದ ಕೊಳವೆ ಬಾವಿಯನ್ನ ಫ್ಲಶ್ ಮಾಡ್ತಾ ಇದ್ರು. ಫ್ಲಶ್ ಮಾಡುವ ಸಂದರ್ಭದಲ್ಲಿ ಇವರು ಹೊಸ boarwel ಏನೋ ಕೊರಿತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನ ಮಾಡಿ ಅಲ್ಲೊಂದು ವಾಗ್ವಾದ ಅನ್ನುವಂಥದ್ದು ನಡೆಯುತ್ತೆ. ಈ ವಾಗ್ವಾದ ಇನ್ನೊಂದು ಹಂತಕ್ಕೆ ತಲುಪಿ ಅವರ ಮೇಲೆ ಕಲ್ಲು ತೂರಾಟವನ್ನ ಮಾಡಲಾಗಿದೆ ಅನ್ನುವಂಥದ್ದು ಒಂದು ಆರೋಪ ಕೇಳಿ ಬರ್ತಾ ಇರುವಂತದ್ದು. ಯಾರು ಕೊಳವೆ ಬಾವಿಯನ್ನ ಮಾಡ್ತಾ ಇದ್ರು ಆ ಬಿಂದು ಫ್ಯಾಕ್ಟರಿ ಅವರು ಸೇರಿದಂತೆ ಅಲ್ಲಿನ ಕಾರ್ಮಿಕರು ಯಾರಿದ್ದಾರೆ ಇವರ ಮೇಲೆ ಆ ಕಲ್ಲು ತೂರಾಟ ಅನ್ನುವಂಥದ್ದು ನಡೆದಿದೆ. ಇಲ್ಲಿ ಇನ್ನೊಂದು ವಿಚಾರ ಏನು ಅಂದ್ರೆ, ಯಾರು ಕಲ್ಲು ತೂರಾಟವನ್ನ ಮಾಡಿದ್ರೆ ಇದರೊಂದಿಗೆ ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಒಂದು ಕಲ್ಲು ತೂರಾಟದಲ್ಲಿ ಭಾಗಿಯಾಗಿದ್ದಾರೆ. ಬಳಿಕ ಇದೊಂದು ರೀತಿಯ ವಿಕೋಪಕ್ಕೆ ತೆರಳಿ ಎರಡು ಕಡೆಗಳು ಕೂಡ, ಎರಡು ಕಡೆಯ ಜನರು ಕೂಡ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸದ್ಯ ಬಂದಿರುವಂತದ್ದು. ಈಗಾಗಲೇ ಎರಡು ಗುಂಪುಗಳು ಏನಿದೆ, ಎರಡು ಗುಂಪುಗಳು ಕೂಡ ಪುತ್ತೂರು ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಒಂದು ಗುಂಪಿನವರು ಹೇಳ್ತಾರೆ ನಾವು ಕಲ್ಲು ತೂರಾಟ ಮಾಡಿದ್ದು ಮೊದಲಿಗೆ ಆ ಫ್ಯಾಕ್ಟರಿಯವರ ಕಡೆಯಿಂದ ಕಲ್ಲು ಬಿತ್ತು ಅನ್ನುವಂಥ ರೀತಿ ಆರೋಪವನ್ನ ಮಾಡಿದರೆ, ಈ ಭಾಗದವರು ಇಲ್ಲ, ಮೊದಲೇ ಇವರೇ ಪ್ರಮುಖವಾಗಿ ಕಲ್ಲು ತೂರಾಟವನ್ನ ನಡೆಸ್ತಾ ಇರುವಂತದ್ದು, ಹೊಸ boarwel ಅನ್ನ ತೆಗಿತಾ ಇದ್ದೀವಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಸದ್ಯ ಎರಡೂ ಪ್ರಕರಣಗಳು ಕೂಡ ದಾಖಲಾಗಿದೆ. ಸಂಬಂಧಪಟ್ಟವರನ್ನು ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.